ಮಕ್ಕಳ ಮೇಲೆ ಪಾಲಕರದ್ದು ಎಷ್ಟು ಜವಾಬ್ದಾರಿ ಇದೆಯೋ ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿ ಶಿಕ್ಷಕರದ್ದು ಇದೆ. ಯಾಕಂದ್ರೆ ಶಿಕ್ಷಕರ ಜೊತೆಗೆ ಮಕ್ಕಳು ದಿನದ ಹೆಚ್ಚಿನ ಸಮಯವನ್ನ ಕಳೆಯಲಿದ್ದಾರೆ. ಶಿಕ್ಷಕರ ನಡೆ ನುಡಿಯನ್ನೇ ಮಕ್ಕಳು ಅನುಸರಣೆ ಮಾಡ್ತಾರೆ ಎಂಬ ಎಚ್ಚರಿಕೆ ಶಿಕ್ಷಕರಲ್ಲಿ ಇರಬೇಕು ಅಂತ ಸಂಸ್ಥೆಯ ಅಧ್ಯಕ್ಷ ಕೃಷ್ಣಪ್ಪ ತಿಳಿಸಿದ್ದಾರೆ. ದಾಸರಹಳ್ಳಿಯ ಮಲ್ಲಸಂದ್ರದಲ್ಲಿ ಇರುವಂತಹ ನಿತ್ಯ ಜ್ಯೋತಿ ಶಿಕ್ಷಣ ಸಂಸ್ಥೆಯ ನಿತ್ಯ ಜ್ಯೋತಿ ಪಬ್ಲಿಕ್ ಸ್ಕೂಲ್ನಲ್ಲಿ ಉತ್ಕೃಷ್ಟ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕು ಎಂಬ ಐದನೇ ವರ್ಷದ ಶಾಲಾ ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಆಟ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಗೆದ್ದಂತವರಿಗೆ ಬಹುಮಾನವನ್ನು ಕೂಡ ವಿತರಿಸಲಾಗಿದೆ.
ಶುಭ ದಿನ ಅಂತಕ್ಕದ್ದು ನೋಡ್ತಕ್ಕದ್ದು ವಿದ್ಯಾರ್ಥಿಗಳೇ. ನಿತ್ಯ ಶಿಕ್ಷಣ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ ಹಾಗೂ ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್ ಎಂಬುವ ಹಿರಿಯ ಉಪಾಧ್ಯಾಯರೇ ಹಾಗೂ ಕಿರಿಯ ಉಪಾಧ್ಯಾಯರೇ ಹಾಗೂ ನನ್ನ ಹೆಚ್ಚಿನ ಮೆಚ್ಚಿನ ಕೃಷ್ಣಮೂರ್ತಿಗಳೇ ಹಾಗೂ ನಮ್ಮ ಸ್ಪೋರ್ಟ್ಸ್ ಈ ಮಕ್ಕಳನ್ನ ಒಂದು ರೀತಿಯಲ್ಲಿ ತರಬೇಕಾದರೆ ಒಬ್ಬ ಪ್ರೋ ಸ್ಪೋರ್ಟ್ಸ್ ಲೆಕ್ಚರ್ ಬೇಕು ಅವಶ್ಯಕತೆ ಇದೆ. ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಭಾಳ ಅದ್ಭುತವಾಗಿ ಇಲ್ಲಿ ಸ್ಕೂಲ್ನಲ್ಲಿ ನಿರ್ವಹಣೆ ಆಗ್ತಾ ಇದೆ. ಇಂದಿನ ಮಕ್ಕಳೇ, ಮುಂದಿನ ಪ್ರಜೆಗಳೇ, ಪೋಷಕರೇ, ತಾವು ಹೆಚ್ಚಿನ ಈಗಾಗಲೇ ಸುಮಾರು ನಮ್ಮ ಸ್ನೇಹಿತರು ಬಿಡಿ ಬಿಡಿವಾಗಿ ಹೇಳಿದರು. ಹಾಗೆ ನಾನು ಒಂದು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಕೇಳ್ಕೊಳ್ತಾ ಇದ್ದೀನಿ. ಹೇಗೆ ಅಂದರೆ, ಆ ಮಗು ಈಕಿನ ಬೆಳಿಗ್ಗೆ ಹೇಳೋದಿಲ್ಲ, ಅದನ್ನು ಚಿತ್ರಹಿಂಸೆಯಾಗಿ ಬೈಯೋದು ಅಥವಾ ಹೊಡೆಯೋದು ಈ ಥರ ಮಾಡಬಾರದು. ಏಕೆಂದ್ರೆ ಚಿಕ್ಕ ಮಕ್ಕಳು ಅವ್ರೇನಾಗತ್ತೆ, ಅದೇ ಒಂದು ಮನಸ್ಸಲ್ಲಿ ಇಟ್ಕೊಂಡು ಇಲ್ಲಿ ಓದುವಾಗ ಸ್ವಲ್ಪ ಕಿರಿಕಿರಿ ಮಾಡ್ಕೊಳ್ತಾರೆ. ಅದು ಅಲ್ಲದೆ ಈ ಲಾಸ್ಟ್ ಈ ಬೈಗಳಂಥದ್ದು ನೋಡಿ ಬೈಯೋದು, ಅದರಲ್ಲಿ ಹಾಗೆ ಹೀಗೆ ಇಂಥದ್ದು ಅಂಥದ್ದು, ಅದನ್ನು ಇಲ್ಲಿ ಮಕ್ಕಳ ಹತ್ರ ಕೆಲವಾರು ವಿಚಾರಗಳನ್ನ ಹೇಳ್ತಾ ಇರ್ತಾರೆ. ಹೇ ನೀನು ಬೇವರ್ಸೆ, ಹೇ ನೀನು ಹಂದಿ, ನೀನು ಕುರಿ, ಈ ಥರಗಳು ಕೆಲವು ಬಂದಿದೆ ಮಕ್ಕಳಲ್ಲಿ. ನಾವು ಇಲ್ಲೊಂದು ಕಡೆ ನಾವು ಬೇರೆ ಕಡೆ ನೋಡಿರ್ತೀವಿ. ಇಲ್ಲಿ ನಮ್ಮಲ್ಲಿ ಒಳ್ಳೆ ಮಕ್ಕಳು, ಒಳ್ಳೆ ಉಪನ್ಯಾಸಕರು ಇದ್ದಾರೆ, ಉಪಾಧ್ಯಾಯರು ಇದ್ದಾರೆ, ಪ್ರತಿಯೊಂದು ನೋಡ್ಕೊಳ್ತಾ ಇದ್ದಾರೆ. ಆದ್ದರಿಂದ ಮುಂದೆ ತಾವು ದಯಮಾಡಿ, ಇದು ನಿಮ್ಮ ಮನೆ, ನಿಮ್ಮ ಸಂಸ್ಥೆ, ತಾವು ದಯಮಾಡಿ ಅಕ್ಕಪಕ್ಕದವರಿಗೆ ಸ್ವಲ್ಪ ಹೇಳಿ ನಿಮ್ಮ ಸ್ನೇಹಿತರ ಮಕ್ಕಳನ್ನ ಇಲ್ಲೇ ಸೇರಿಸಿ ಉತ್ತಮವಾದಂಥ ಇಲ್ಲಿ ನಡೆಗಳಿದೆ. ಆದ್ರಂತ ಹೇಳಿ ಜೈ ಹಿಂದ್, ಕನ್ನಡ ಮಾತೆ.
ಬಳಿಕ ಮಾತನಾಡಿದ ಸಂಸ್ಥೆಯ ಅಧ್ಯಕ್ಷ ಕೃಷ್ಣಪ್ಪ, ಶಿಕ್ಷಕರು ಮೊದಲು ಮೌಲ್ಯಯುತ ಮಾರ್ಗವನ್ನ ಪಾಲನೆ ಮಾಡಬೇಕು, ಬೋಧನೆ ಮಾಡಿದಂತೆ ನಡೆದುಕೊಳ್ಳುತ್ತಿರಬೇಕು. ಆಗ ಅದು ಮಕ್ಕಳ ಮೇಲೆ ಪರಿಣಾಮ ಬೀರಲಿದೆ. ಶಿಕ್ಷಕರನ್ನ ಮಾದರಿಯಾಗಿ ಅವರು ಕಂಡುಕೊಳ್ಳಲಿದ್ದಾರೆ.
ನಮ್ಮ ನಿತ್ಯಜ್ಯೋತಿ ಶಿಕ್ಷಣ ಸಂಸ್ಥೆಯಲ್ಲಿ ಅಡಿಯಲ್ಲಿ ಸ್ಥಾಪಿತವಾಗಿರುವಂಥ ನಿತ್ಯಜ್ಯೋತಿ ಪಬ್ಲಿಕ್ ಶಾಲೆ, ಕುವೆಂಪು ಸ್ವತಂತ್ರ ಪದವಿ ಪೂರ್ವ ಕಾಲೇಜು, ಕುವೆಂಪು ಪ್ರಥಮ ದರ್ಜೆ ಕಾಲೇಜು ಹಾಗೂ ಕುವೆಂಪು ಸಂಜೆ ಪದವಿ ಪೂರ್ವ ಕಾಲೇಜು ಹಾಗೂ ಕುವೆಂಪು ಪದವಿ ಕಾಲೇಜು, ಇಷ್ಟು ಕಾಲೇಜುಗಳನ್ನು ನಮ್ಮ ಸಂಸ್ಥೆ ನಡೆಸ್ತಾ ಇದೆ. ಇದಕ್ಕೆಲ್ಲ ಮೂಲ ಕಾರಣ ಅಂತಂದರೆ ನಮ್ಮ ಗೌರವಾನ್ವಿತ ಸ್ಥಾಪಿತ ಅಧ್ಯಕ್ಷರಾದಂಥ ಮತ್ತು ಪ್ರಸ್ತುತ ಅಧ್ಯಕ್ಷರಾದಂಥ ಕೃಷ್ಣಪ್ಪನವರು ಸಲ್ಲಬೇಕಾಗ್ತದೆ. ಅವರ ಪಾದಕ್ಕೆ ನಮಿಸ್ತಾ, ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಗೌರವಾನ್ವಿತ ಗೌ ಕಾರ್ಯದರ್ಶಿಗಳಾದಂಥ ಗಂಗಾಸ್ ಅವರಿಗೂ ಕೂಡ ನಾನು ಸ್ವಾಗತವನ್ನು ಹೇಳ್ತಾ, ಹಾಗೆ ಈ ಸುಸಜ್ಜಿತವಾದಂಥ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಹಲವಾರು ನಮ್ಮ ಸಂಸ್ಥೆಯ ಪದಾಧಿಕಾರಿಗಳು ಕಾರಣ ಆಗಿದ್ದಾರೆ. ಅದರಲ್ಲಿ ಗುಂಡಪ್ಪನವರು ಮಂಚೂಣಿ ಸ್ಥಾನದಲ್ಲಿ ನಿಲ್ತಾರೆ, ಅದೇ ಗಂಗಯ್ಯನವರು ಮಂಚೂಣಿ ಸ್ಥಾನದಲ್ಲಿ ನಿಲ್ತಾರೆ, ತೇರಪ್ಪನವರು ಮಂಚೂಣಿ ಸ್ಥಾನದಲ್ಲಿ ನಿಲ್ತಾರೆ, ಹಾಗೂ ಗಂಗನರಸವರು ಕೂಡ ಮಂಚೂಣಿ ಸ್ಥಾನದಲ್ಲಿ ಇರ್ತಾರೆ. ಅವ್ರನ್ನೆಲ್ಲ ಕೂಡ ನಾವು ಸ್ಮರಿಸುವಂಥ ಅವಕಾಶ ಪ್ರತಿ ವಾರ್ಷಿಕ ಸಂದರ್ಭದಲ್ಲಿ ಬರುತ್ತೆ. ಅವರನ್ನು ಕೂಡ ನಾವು ಸ್ಮರಿಸ್ತಾ ಇದ್ದೇವೆ. ಅವರ ಸುಪುತ್ರರಾದಂಥ ಭರತ್ ಗುಂಡಪ್ಪನವರು ಕೂಡ ವೇದಿಕೆಯಲ್ಲಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಬಯಸ್ತಾ, ಹಾಗೆ ಈ ಗಂಗನರಸರ ಕುಡಿ ವಂಶದ ಕುಡಿಯಾದಂಥ ರಿತೇಶ್ ಕೂಡ ವೇದಿಕೆಯಲ್ಲಿದ್ದಾರೆ, ಹಾಗೂ ನಮ್ಮ ಗವರ್ನಿಂಗ್ ಕೌನ್ಸಿಲ್ ಚೇರ್ಮನ್ ಆದಂಥ ಶ್ರೀನಿವಾಸ್ ಕೂಡ ವೇದಿಕೆಯಲ್ಲಿದ್ದಾರೆ, ಹಾಗೂ ಈ ಶಾಲೆಯ ಮುಖ್ಯೋಪಾಧ್ಯಾಯ ಯಶಸ್ವಿನಿ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಹಾಗೆ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಂಥ ವಿಜಯ್ ಕುಮಾರ್ ಹಾಗೂ ಎಲ್ಲರೂ ಕೂಡ ನಾನು ವಂದಿಸ್ತಾ, ಇವತ್ತಿನ ಕಾರ್ಯಕ್ರಮ ನಾವು ಅನ್ಕೊಂಡ, ನಾನು ಭರತ್ ಗುಂಡಪ್ಪನವ್ರ ಹತ್ರ ಮಾತಾಡ್ತಾ ಇದ್ದೆ, ಯಾರು ಉದ್ದೇಶಿಸಿ ಮಾತಾಡ್ಬೇಕು ಅಂತ. ಯಾಕೆಂದ್ರೆ ವಿದ್ಯಾರ್ಥಿಗಳೆಲ್ಲ ಕೂಡ ಒಳಗಡೆ ಡ್ರೆಸ್ ಮಾಡ್ಕೊತಾ ಇದ್ದಾರೆ. ವಿದ್ಯಾರ್ಥಿಗಳ ಕುರಿತು ನಾವು ಮಾತಾಡಕ್ಕಾಗಲ್ಲ, ಯಾಕೆಂದ್ರೆ ಪೋಷಕನ ಕುರಿತೇ ಮಾತಾಡ್ಬೇಕು. ಯಾಕೆಂದ್ರೆ ಕೆಲವೊಂದು ವಿಚಾರಗಳು ಪೋಷಕರು ವಿಚಾರಗಳನ್ನು ಗ್ರಹಿಸಿದ್ರೆ ಮಕ್ಕಳಿಗೆ ಸರಿಯಾದಂತ ಒಂದು ನಡೆನುಡಿಗಳನ್ನ ಕಲ್ಸ್ಕೊಡ್ಬೇಕಾಗ್ತದೆ.
ಬಳಿಕ ಮಾತನಾಡಿದ ಸಂಸ್ಥೆಯ ಕಾರ್ಯದರ್ಶಿ ಟಿಎಸ್ ಗಂಗರಾಜು, ಶಿಕ್ಷಕರಿಗೆ ಎಷ್ಟು ಜವಾಬ್ದಾರಿ ಇರುತ್ತದೆಯೋ ಅಷ್ಟೇ ಜವಾಬ್ದಾರಿ ಪಾಲಕರದ್ದು ಸಹ ಅಷ್ಟೇ ಜವಾಬ್ದಾರಿ ಇರಲಿದೆ. ಮನೆಯಲ್ಲಿ ಮಕ್ಕಳಿಗೆ ಹೇಳುವ ನೀತಿ ಪಾಠದಂತೆ ತಾವು ಕೂಡ ನಡೆದುಕೊಳ್ಳುವುದು ಬಹುಮುಖ್ಯವಾಗಿದೆ. ಮನೆಯಲ್ಲಿ ಪಾಲಕರ ನಡತೆ, ರೀತಿ, ವರ್ತನೆ ಮಕ್ಕಳ ಮೇಲೆ ಪರಿಣಾಮ ಬೀರಲಿದೆ. ಸಕಾರಾತ್ಮಕವಾಗಿದ್ರೆ ಅದು ಒಳ್ಳೆಯದು ಅಂತ ಹೇಳಿದ್ರು. ಇನ್ನು ಧಾರ್ಮಿಕ ಶಿಕ್ಷಣ ಸಂಸ್ಥೆಯಲ್ಲಿ ಓದಿದ ಮಕ್ಕಳಲ್ಲಿ ಉತ್ತಮ ಸಂಸ್ಕಾರ ಇರಲಿದೆ. ಯಾವುದೇ ಧಾರ್ಮಿಕ ಶಿಕ್ಷಣ ಸಂಸ್ಥೆ ಇರಲಿ, ಹಿಂದೂ, ಮುಸ್ಲಿಂ ಅಥವಾ ಕ್ರೈಸ್ತ, ಜೈನ, ಯಾವುದೇ ಧಾರ್ಮಿಕ ಸಂಸ್ಥೆಗಳು ಸಂತ ಸೋಫಿ ಯೇಸು ಅವರ ಸತ್ಯ ಪ್ರತಿಪಾದನೆ, ಸಮಾನತೆ, ದೇಶಭಕ್ತಿಯ ನೆಲೆಯಲ್ಲಿ ಮಕ್ಕಳು ರೂಪುಗೊಳ್ಳಲಿದ್ದಾರೆ.
ಎಲ್ಲ ಆತ್ಮೀಯ ಪೋಷಕ ವರ್ಗದವರೇ, ಇವತ್ತೇನು ನಮ್ಮ ನಿತ್ಯ ಜ್ಯೋತಿ ಪಬ್ಲಿಕ್ ಶಾಲೆಯ ವತಿಯಿಂದ ನಡೀತಕ್ಕಂತಹ ಈ ಒಂದು ವಾರ್ಷಿಕೋತ್ಸವದ ಸಮಾರಂಭದ ವೇದಿಕೆಯಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ಹಿರಿಯರು ಆದಂಥ ಕೃಷ್ಣಪ್ಪನವರೇ, ಉಪಾಧ್ಯಕ್ಷರಾದಂಥ ಭರತ್ ಗುಂಡಪ್ಪನವರೇ, ಮತ್ತು ಚೇರ್ಮನ್ರಾದಂಥ ಶ್ರೀನಿವಾಸ್ ಅವರೇ, ಮತ್ತು ಡಿಗ್ರಿ ಕಾಲೇಜಿನ ಪ್ರಿನ್ಸಿಪಾಲ್ ಅಂತ ಕೃಷ್ಣಮೂರ್ತಿ ಅವರೇ, ಮತ್ತೊಬ್ಬ ನಮ್ಮ ಸಂಸ್ಥೆಯ ನಿರ್ದೇಶಕರಾದಂಥ ರಿತೀಶ್ ಅವರೇ, Vijay Kumar P T master Vijay Kumar ಅವರೇ, ಮತ್ತು ಕಿಶೋರ್ ಅವರೇ, ಮತ್ತು ನಿಮ್ಮೆಲ್ಲರ ನೆಚ್ಚಿನ ಮುಖ ಮುಖ್ಯೋಪಾಧ್ಯಾಯರಾದಂಥ ಯಶಸ್ವಿನಿ ಅವರೇ. ಇವೆಲ್ಲ ಮಾತಾಡೋವಂಥದ್ದು ಏನಿಲ್ಲ. ನಾನೇನೇನು ಹೇಳಬೇಕು ಅಂದ್ಕೊಂಡಿದ್ದ ಕೃಷ್ಣಮೂರ್ತಿಯವರೆಲ್ಲ ಸಂಪೂರ್ಣವಾಗಿ ಹೇಳಿದ್ದಾರೆ. ಅದು ಇನ್ನೂ ತುಂಬ ಚೆನ್ನಾಗಿ ಹೇಳಿದ್ದಾರೆ. ನಾನು ಅಂದ್ಕೊಂಡಿದ್ದೆ ಡಿಗ್ರಿ ಕ್ಲಾಸಿಗೆ ಪಾಠ ಮಾಡುವಾಗ ತುಂಬ ಮಾತಾಡ್ತಾರೆ ಅವರು, ಅದೇ ಥರ ಮಾತಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತು ಏನು ನಿಮಗೆ ಏನು ಮಾಹಿತಿ ಕೊಡಬೇಕೋ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಇದು ನಿಮ್ಮ ಶಾಲೆ, ನಿಮ್ಮ ಮಕ್ಕಳ ಶಾಲೆ ಇದು. ಸೊ ನೀವೇ ಬೆಳೆಸ್ತಾ ಇರೋವಂಥದ್ದು, ಮುಂದಕ್ಕೆ ಬೆಳೆಸ್ಬೇಕಾಗಿರೋವಂಥವ್ರು ನೀವೇನೆ. ಈಗಾಗಲೇ ಐದನೇ ವರ್ಷದ ಕಾರ್ಯಕ್ರಮ. ಈ ಕಾರ್ಯಕ್ರಮ ನಿರಂತರವಾಗಿ ನಡಿಬೇಕು. ನಾವು ನಿಮ್ಮ ಮಕ್ಕಳು ಫ್ರೀ ಕೆ ಜಿಗೆ ಇಲ್ಲಿ ಸೇರಿದ್ರೆ ಡಬಲ್ ಡಿಗ್ರಿ ಮಾಡ್ಕೊಂಡು ಹೋಗೋವರೆಗೂ, ಎಮ್ ಕಾಮ್ ಮಾಡ್ಕೊಂಡು ಹೋಗೋವರೆಗೂ ಇಲ್ಲೇ ಓದ್ಬೋದು. ಎಮ್ ಬಿ ಎನೂ ಕೂಡ ಮುಂದಿನ ವರ್ಷದಿಂದ ನಾವು ತಗೊಳ್ತಾ ಇದ್ದೇವೆ. ನಾವು ಪಿ ಯು ಸಿ ಸೈನ್ಸ್ ಇದೆ, ಕಾಮರ್ಸ್ ಇದೆ, ಆರ್ಟ್ಸ್ ಇದೆ, ಡಿಗ್ರಿನಲ್ಲಿ ಬಿ ಎ ಇದೆ, ಬಿ ಕಾಮ್ ಇದೆ, ಬಿ ಸಿ ಎ ಇದೆ, ಎಮ್ ಕಾಮ್ ಇದೆ, ಎಮ್ ಬಿ ಎ ತಗೊಳ್ತಾ ಇದ್ದೀವಿ. ಮುಂದೆ ಇನ್ನೂ ಒಳ್ಳೊಳ್ಳೆ ಇದನ್ನೆಲ್ಲ ತಗೊಳ್ತಾ ಇದ್ದೇವೆ ನಾವು. ಬೆಳೆಯುವ ಪೈರು ಮೊಳಕೆಯಲ್ಲೇ ಅನ್ನೋ ಹಾಗೆ ಈ ನಿಮ್ಮ ಚಿಕ್ಕ ಮಕ್ಕಳು ಯಾವ ರೀತಿ ಈ ಒಂದು ಶಾಲೆಯಲ್ಲಿ ಓದಿ ಒಳ್ಳೆಯ ಅಂಕಗಳನ್ನು ಗಳಿಸಿ ಒಳ್ಳೆಯ ಹಂತಕ್ಕೆ ಬರ್ತಾರೋ ಅವರು ಮುಂದಿನ ದಿನಗಳಲ್ಲೂ ಕೂಡ ಇಲ್ಲಿಂದ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ಒಳ್ಳೆ ಉತ್ತಮ ಆದಂಥ ಒಂದು ಸ್ಥಿತಿಗೆ ಅವರು ಬರೋವಂಥದ್ದಕ್ಕಾಗ್ತದೆ. ಈ ಶ ಇದನ್ನು ಇನ್ನಷ್ಟು ಬೆಳೆಸ್ಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಇರಲಿ. ತುಂಬ ಖುಷಿ ಆಗ್ತದೆ ಇವತ್ತು. ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬ ಪೇರೆಂಟ್ಸ್ಗಳು ಬಂದಿದ್ದೀರಿ. ಪೇರೆಂಟ್ಸ್ ಮೀಟಿಂಗ್ ಮಾಡಿದಾಗೂ ಕೂಡ ಉತ್ತಮವಾದ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೀರಿ. ತುಂಬ ಒಳ್ಳೆಯ ರೀತಿಯಲ್ಲಿ ಚೆನ್ನಾಗಿದೆ, ಎಲ್ಲ ಕೂಡ ಚೆನ್ನಾಗಿದ್ದಾರೆ. ಪಾಠ ಮಾಡೋದ್ರಲ್ಲಿ ಬೇರೆ ಬೇರೆ ಇದರಲ್ಲೂ ಕೂಡ ಹೇಳಿದ್ದಾರೆ. ಅದೇ ರೀತಿ ಇವತ್ತು ಮಕ್ಕಳ ಉತ್ಸವ ಸೊ ನಾನು ನೋಡ್ತಿದ್ದೆ, ಮಕ್ಕಳು ಡ್ಯಾನ್ಸ್ ಮಾಡ್ಬೇಕಾದ್ರೆ ನಿಮ್ಮ ಮುಖಗಳಲ್ಲಿ ನಗುಗಳು ಯಾವಿತ್ತು ಅಂತ. ಇನ್ನೂ ಒಳ್ಳೊಳ್ಳೆ ನಿಮ್ಮ ನಿಮ್ಮ ಮಕ್ಕಳುಗಳು ಡ್ಯಾನ್ಸ್ಗಳು ಬರ್ತವೆ, ಅವೆಲ್ಲವನ್ನ ನಾವು ನೀವೆಲ್ಲ ಸೇರಿ ನೋಡೋಣ. ಮತ್ತು ನಿಮ್ಮ ಸಹಕಾರ ಸದಾ ಇರಲಿ ಅಂತ ಆಶಿಸ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಬಳಿಕ ಉಪಾಧ್ಯಕ್ಷ ಭರತ ಗುಂಡಪ್ಪ ಮಾತನಾಡಿ, ಸಾಕ್ಷಾತ್ ಸರಸ್ವತಿ ದೇವಿ ನೆಲೆಸಿರುವ ಈ ಪ್ರದೇಶದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವ ಮಕ್ಕಳ ಭವಿಷ್ಯ ಉಜ್ವಲವಾಗಲಿದೆ. ಶಿಕ್ಷಕರ ಮಾರ್ಗದರ್ಶನದಲ್ಲಿ ಸುಶಿಕ್ಷಿತರಾಗಿ ಶಾಲಾ ಮತ್ತು ಪಾಲಕರ ಕೀರ್ತಿ ಹೆಚ್ಚಿಸುವಂತಾಗಲಿ ಅಂತ ಹೇಳಿದ್ರು.
ಎಲ್ಲರಿಗೂ ನಮಸ್ಕಾರ. ನಿತ್ಯಜ್ಯೋತಿ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಸ್ಥಾಪಿತವಾಗಿರುವ ನಿತ್ಯಜ್ಯೋತಿ ಪಬ್ಲಿಕ್ ಶಾಲೆ ಐದನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ಉತ್ಕರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಏನಿವತ್ತು ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾಗಿ ವೇದಿಕೆ ಅಲಂಕರಿಸಿರುವ ನನ್ನ ಮಾರ್ಗ ಮಾರ್ಗದರ್ಶಕರಾದಂಥ ಎನ್ ಕೃಷ್ಣಪ್ಪಣ್ಣವರೇ ಹಾಗೂ ಗಂಗರಾಜು ಸರ್ ಅವರೇ ಹಾಗೂ ಕೃಷ್ಣಮೂರ್ತಿ ಸರ್ ಅವರೇ ಹಾಗೂ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರೇ ಹಾಗೂ ಮುಂಭಾಗದಲ್ಲಿರುವ ಎಲ್ಲ ಆ, ಮುಂಭಾಗದಲ್ಲಿರುವ ಎಲ್ಲ ಪೋ ಪೋಷಕರೇ ಹಾಗೂ ಎಲ್ಲ ವಿದ್ಯಾರ್ಥಿ ಮಿತ್ರರೇ, ನಾವೇನು ಹೇಳೋದೆಲ್ಲ ಮಾನ್ಯರು ದೊಡ್ಡ ಚೆನ್ನಾಗಿ ಹೇಳಿದ್ದಾರೆ. ಆದರೂ ನಾವು ಹೇಳೋದೇನೆಂದರೆ, ನನಗೆ ಗೊತ್ತಿರೋ ಪ್ರಕಾರ ಇಲ್ಲಿ ವಿದ್ಯಾರ್ಥಿಗಳಿಲ್ಲ, ನಿಮ್ಮ ಪೋಷಕರಿಗೆ ಹೇಳೋದೊಂದು ನಾಲ್ಕು ಮಾತು ಹೇಳ್ಬೋದು. ನಾನೊಬ್ಬ ಚಿಕ್ಕ ಹುಡುಗ ಆದ್ರೆ ನಿಮ್ಗೊಂದು ನಾಲ್ಕು ಮಾತು ಹೇಳ್ತೀನಿ. ನಿಮ್ಮ ಮಕ್ಳಿಗೆ ನಾಲ್ಕು ವಿದ್ಯೆ ಹೇಳ್ಕೊಡಿ. ಡೆಡಿಕೇಶನ್, ಡಿಟರ್ಮಿನೇಷನ್, will power ಮತ್ತು dedication, determination, will power. Dedication ಅಂದರೆ ಸಮರ್ಪಣ, ಡಿಟರ್ಮಿನೇಷನ್ ಅಂದರೆ ನಿರ್ಣಯ, will power ಅಂದರೆ ಶಕ್ತಿ. ಈ ಮೂರು ಕಲ್ಸ್ಕೊಡಿ ನಿಮ್ಮ ಮಕ್ಳಿಗೆ. ಯಾವಾಗಲೂ ನಿಮ್ಮ ಮಕ್ಕಳು ಯಾವತ್ತೂ ಮುಂದೆ ಇರ್ತಾರೆ. ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಎಲ್ಲ ಮಕ್ಕಳು ತಾಂತಾರೆ. ಆದರೆ ಶಿಸ್ತು, ತಂದೆ ತಾಯಿ ಗೌರವ ಏನು ಕೊಡಬೇಕು, ಗೌ ಗುರುಗಳಿಗೆ ದೊಡ್ಡವ್ರಿಗೆ ಏನು ಗೌರವ ಕೊಡಬೇಕು, ಇಷ್ಟು ಕಲ್ಸ್ಕೊಡಿ. ವಿದ್ಯಾ ವಿದ್ಯಾಭ್ಯಾಸ ನಮ್ಮ ಟೀಚರ್ಸ್ ಇದ್ದಾರೆ, ಅದನ್ನು ಕಲ್ಸ್ಕೊಡ್ತಾರೆ. ಮನೆಯಲ್ಲಿ ಸ್ಕೂಲಲ್ಲಿ ಹೇಗಿರಬೇಕು ಅನ್ನೋ ಕ- ಸಾಮಾನ್ಯ ಜ್ಞಾನ ಸ್ವಲ್ಪ ತಿಳಿಸ್ಕೊಡ್ಬೇಕು ತಾವೆಲ್ಲ. ಹಾಗೂ ತಮ್ಮ ಮಕ್ಳಿಗೆಲ್ಲರಿಗೂ ಒಳ್ಳೇದಾಗಲಿ, ತಮ್ಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಈ ಸಂದರ್ಭದಲ್ಲಿ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನೃತ್ಯ, ಭರತನಾಟ್ಯ ಹೀಗೆ ಇನ್ನು ಮುಂತಾದ ಡ್ಯಾನ್ಸ್ಗಳನ್ನ ಹಾಡೋದ್ರ ಮುಖೇನ ಕಾರ್ಯಕ್ರಮಕ್ಕೆ ಮೆರುಗು ತಂದಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ನಿತ್ಯ ಜ್ಯೋತಿ ಶಿಕ್ಷಣ ಸಂಸ್ಥೆ ಪದಾಧಿಕಾರಿಗಳು, ಕುವೆಂಪು ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಎಂಜಿ ಕೃಷ್ಣಮೂರ್ತಿ, ನಿತ್ಯ ಜ್ಯೋತಿ ಪಬ್ಲಿಕ್ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಯಶಸ್ವಿನಿ ಎಂ ಗೌಡ, ಕುವೆಂಪು ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಕುಮಾರ್ ಟಿ, ಶಾಲಾ ಶಿಕ್ಷಕರು, ದೈಹಿಕ ಶಿಕ್ಷಕರು, ಸಂಸ್ಥೆಯ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು, ಪೋಷಕರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.